ಇಂದಿನ ದಿನದ ಸಂಜೀವಿನಿ ಸಂಕಲ್ಪದಲ್ಲಿ ವಿಶೇಷವಾಗಿ ಬೇವನ್ನು ನಾವು ನೋಡ್ತಾ ಇದ್ದೇವೆ. ಬೇವು ಬೆಲ್ಲ ಮೊನ್ನೆ ಮಾತ್ರ ಸ್ವೀಕಾರ ಮಾಡಿದ್ದಾಯಿತು. ಬೇವಿನಲ್ಲಿ ಕಹಿ ಅಂಶ ಜಾಸ್ತಿ ಆಗಿರ್ತದೆ. ಇದರಿಂದ ದೇಹಕ್ಕೆ ಹಿತವಾಗಿರ್ತದೆ. ಸಾಧಾರಣವಾಗಿ ಮಧುಮೇಹ ಇರತಕ್ಕಂಥವರು ಈ ಎಲೆಯನ್ನು ಪ್ರತಿ ದಿವಸ ಒಂದೊಂದು ಎಲೆಯನ್ನು ಸ್ವೀಕಾರ ಮಾಡುವುದರಿಂದ, ತಿನ್ನುವುದರಿಂದ ಶೀಘ್ರವಾಗಿ ಮಧುಮೇಹವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು. ಈ ಬೇವಿನ ಎಲೆಯಲ್ಲಿ ವಿಶೇಷವಾದಂತಹ ಗುಣಲಕ್ಷಣಗಳು ಸಾಕಷ್ಟಿದೆ. ಸಾಧಾರಣವಾಗಿ ಸೊಳ್ಳೆ ಕಾಟ ಇರತಕ್ಕಂಥವರು ಕೆಂಡದಲ್ಲಿ ಇದರ ಎಲೆಗಳನ್ನು ಹಾಕುವುದರಿಂದ ಬೇಗನೆ ಸೊಳ್ಳೆಗಳ ಕಾಟ ಕಡಿಮೆಯಾಗ್ತದೆ. ಸೊಳ್ಳೆಗಳು ಪಲಾಯನ ಮಾಡ್ತಾವಂತೆ, ಜಾಗದಲ್ಲಿ ಇರುವುದಿಲ್ಲ, ಪಲಾಯನವನ್ನೇ ಮಾಡಿಬಿಡ್ತಾವೆ. ಜೊತೆಯಲ್ಲಿ ವಿಶೇಷವಾಗಿ ಬೇವನ್ನು ನಾವು ನವೆ ರೋಗಕ್ಕೆ ಉಪಯೋಗಿಸಬಹುದು. ಸಾಧಾರಣವಾಗಿ ಶರೀರದಲ್ಲಿ ಚರ್ಮರೋಗದಲ್ಲಿ ನವೆ, ತುರಿಕೆ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ತದನಂತರದಲ್ಲಿ ಸಿಡುಬು ಅಥವಾ ಸಿಡುಬು, ದಡಾರ ಇತ್ಯಾದಿಗಳಾದರೂ ಸಹಿತವಾಗಿ ಇದನ್ನು ಮನೆಯಲ್ಲಿಡುವುದರಿಂದ, ಮಲಗುವ ಸ್ಥಳದಲ್ಲಿಡುವುದರಿಂದ, ದೇಹಕ್ಕೆ ಕಟ್ಟಿಕೊಳ್ಳುವುದರಿಂದ ಶೀಘ್ರವಾಗಿ ಗುಣಮುಖವಾಗುವಂತಹ ಸಾಧ್ಯತೆ ಇರತಕ್ಕಂತಹದ್ದು. ಅರ್ಥಾತ್ ಇದರಲ್ಲಿ ಒಣಗಿಸುವ ಅಂಶ ಇದೆ. ಆದ್ದರಿಂದ ಶೀಘ್ರವಾಗಿ ಅದು ಸೆಪ್ಟಿಕ್ ಆಗದ ರೀತಿಯಲ್ಲಿ ಅಥವಾ ಕೀವಾಗದ ರೀತಿಯಲ್ಲಿ ಬೇಗನೆ ರಕ್ಷಣೆಯನ್ನು ಮಾಡುವಂತಹ ಗುಣಲಕ್ಷಣಗಳು ಇರ್ತಕ್ಕಂತಹದ್ದಿದೆ. ಸಾಧಾರಣವಾಗಿ ಈ ಮರದ ತೊಗಟೆಯನ್ನು, ಇದು ಮರ ದೊಡ್ಡದಾಗ್ತದೆ, ಸಾಧಾರಣವಾಗಿ ಗಾತ್ರವುಳ್ಳಂತಹ ಮರವಾಗ್ತದೆ. ಅದರ ತೊಗಟೆಯನ್ನು ತೆಗೆದು ಅದನ್ನು ಪುಡಿ ಮಾಡಿಟ್ಟುಕೊಂಡು ಬಿಸಿ ನೀರಿಗೆ ಹಾಕಿ ಕಾಯಿಸಿ ಅದರ ಸ್ನಾನವನ್ನು ಮಾಡುವುದರಿಂದ ಶೀಘ್ರವಾಗಿ ದೇಹದಲ್ಲಿರ್ತಕ್ಕಂತಹ ನವೇ ರೋಗಗಳೆಲ್ಲವೂ ಸಹಿತವಾಗಿ ಪರಿಹಾರವಾಗುವಂತಹ ಲಕ್ಷಣಗಳಿದ್ದಾವೆ. ಜೊತೆಯಲ್ಲಿ ಬಿಸಿ ನೀರಿನಲ್ಲಿ ಇದರ ಎಲೆಗಳನ್ನು ಹಾಕಿ ಕುದಿಸಿ ಅದನ್ನು ಕುಡಿಯುವುದರಿಂದ ಶೀಘ್ರವಾಗಿ ಅಂತರ್ಗತವಾಗಿರ್ತಕ್ಕಂತಹ ರೋಗ ಬಾಂಡವಿದ್ದರೂ ಸಹಿತವಾಗಿ ಪರಿಹಾರ ಮಾಡುವಂತಹ ಶಕ್ತಿ ಇದೆ. ಅದ್ಭುತವಾದಂತಹ ಸಂಜೀವಿನಿ, ಅದ್ಭುತವಾದಂತಹ ಶಕ್ತಿ ಇದೆ, ಅದ್ಭುತವಾದಂತಹ ಕೈ ಇರ್ತಕ್ಕಂತಹದ್ದು. ಬಾಯಿಗೆ ಸ್ವಲ್ಪ ಕಹಿ ಕಹಿ ಆದರೂ ಸಹಿತವಾಗಿ ದೇಹಕ್ಕೆ ಹಿತವಾಗಿರ್ತದೆ, ಸುಖ ಉಂಟಾಗ್ತದೆ, ನೆಮ್ಮದಿಯನ್ನು ಕೊಡ್ತದೆ. ಜೊತೆಯಲ್ಲಿ ಈ ಕಹಿಯುಕ್ತವಾಗಿರ್ತಕ್ಕಂತಹ ಇದರ ಎಲೆಯ ರಸವನ್ನು ತಲೆಗೆ ಹಚ್ಚುವುದರಿಂದ ತಲೆಯಲ್ಲಿ ಹುಟ್ಟಿನಾಂಶ ಪರಿಹಾರ ಅಥವಾ ತಲೆಯಲ್ಲಿ ಇನ್ನು ಸಣ್ಣ ಮಕ್ಕಳಿಗೆ ಏನು ಇತ್ಯಾದಿಗಳು ಆದಂತಹ ಸಂದರ್ಭದಲ್ಲಿ ಇದನ್ನು ಹಚ್ಚುವುದರಿಂದ ಅವೆಲ್ಲವೂ ಸಹಿತವಾಗಿ ಸತ್ತು ಹೋಗ್ತದೆ. ಅರ್ಥಾತ್ ದೇಹದಿಂದ ಪಲಾಯನ ಮಾಡ್ತಾವೆ. ಅಂತಹದ್ದನ್ನು ಮಾಡಿಕೊಳ್ಳಿಕ್ಕೆ ಅನುಕೂಲವಾಗಿರತಕ್ಕಂತಹದ್ದು ದೇಹಕ್ಕೆ ಅತಿ ಉಪಯುಕ್ತವಾದಂತಹ ಸಂಜೀವಿನಿ ಯಾವುದು ಅಂದರೆ ಬೇವು. ಅದನ್ನು ಉಪಯೋಗಿಸ್ಕೊಳ್ಳಿ, ಅನುಕೂಲವಾಗ್ತದೆ. ಶುಭವಾಗಲಿ.